ಡಿಜಿಟಲ್ ಸೇವೆಗೆ ಬೆಂಗಳೂರಿನ RO ಪ್ಲಾಂಟ್ಗಳು ಸಜ್ಜಾಗಿದೆ. UPI prepaid card ಮೂಲಕ ಹಣ ಪಾವತಿಗೆ ಚಿಂತನೆ. ಸದ್ಯ 5 ರೂಪಾಯಿ ಕಾಯಿನ್ಗೆ 20 ಲೀಟರ್ ನೀರು ನೀಡಲಾಗ್ತಾ ಇದೆ. ಆದರೆ RO ಪ್ಲಾಂಟ್ಗಳಲ್ಲಿ ಕಾಯಿನ್ಗಳಿಗೆ ಬ್ರೇಕ್ ಹಾಕೋದಕ್ಕೆ ಚಿಂತನೆ ಮಾಡ್ತಾ ಇರೋದು. ಜೊತೆಗೆ ಹಲವು ಕಡೆಯಲ್ಲಿ 10 ರೂಪಾಯಿಯನ್ನು ಪಡಿತಾ ಇರುವ ಹಿನ್ನೆಲೆ ಏಕರೂಪದ ದರ ನಿಗದಿಗೆ ಚಿಂತನೆಯನ್ನ ನಡೆಸಿದೆ ಜಲಮಂಡಳಿ. ಕಳೆದ ಏಪ್ರಿಲ್ನಲ್ಲಿ BWSSB ಸುಪರ್ದಿಗೆ ಬಂದಿದ್ದ 1184 ಘಟಕಗಳು, BBMP ಅಧೀನದಲ್ಲಿದ್ದ 1184 ಶುದ್ಧ ನೀರಿನ ಘಟಕಗಳು BWSSBಗೆ ಘಟಕಗಳ ದುರಸ್ತಿ ಹಾಗೂ ನಿರ್ವಹಣೆಯ ಜವಾಬ್ದಾರಿ ವಹಿಸಲಾಗಿದೆ. ಈ ಸಂಬಂಧ ಈಗಾಗಲೇ ಟೆಂಡರ್ ಅನ್ನು ಕರೆದಿರುವಂತಹ ಜಲಮಂಡಳಿ ಕಳೆದ ಏಪ್ರಿಲ್ನಲ್ಲಿ BWSSB ಸುಪರ್ದಿಗೆ ಬಂದಿತ್ತು 1184 ಘಟಕಗಳು. ಒಂದೊಂದು ಕಡೆ ಒಂದೊಂದು ರೇಟನ್ನು ತೆಗೆದುಕೊಳ್ತಾ ಇದ್ದಾರೆ. ಕೆಲವು ಕಡೆ 5 ರೂಪಾಯಿ, ಕೆಲವು ಕಡೆ 10 ರೂಪಾಯಿ, ಕೆಲವು ಕಡೆ 20 ರೂಪಾಯಿ. ಸೊ ಆ ಕಾರಣಕ್ಕಾಗಿ ಒಂದು ಎಲ್ಲ ಕಡೆಯಲ್ಲೂ ಒಂದೇ ಥರದ ದರ ಇರಬೇಕು ಅಂತ ಅದನ್ನು ನಿಗದಿ ಮಾಡೋಣ ಅನ್ನುವಂಥ ತೀರ್ಮಾನದಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ RO ಪ್ಲಾಂಟ್ಗಳಲ್ಲಿ ಕಾಯಿನ್ಗಳಿಗೆ ಬ್ರೇಕ್ ಹಾಕಬೇಕು ಅನ್ನೋದು ಕೂಡ ಇವರ ಚಿಂತನೆ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ನಡೀತಾ ಇದೆ.
ಹಿಂದೆ.